ಶಶಿ, ಶಶಿರೇಖಾ.
ಇದೇನ್ ಮಾವ, ಇಷ್ಟು ಬೇಗ ಬಂದ್ಬಿಟ್ರಿದ್ರಲ್ಲ, ಅಣ್ಣನವ್ರು ಹೋದರೆ?
ಹಾ, ಅವನನ್ನು ಕಳುಹಿಸಿ ಬಂದೆ. ಮುಂದಿನ ವಾರ ಬರುತ್ತೇನೆಂದು ಹೇಳಿ ಹೋದ.
ಮಾವ, ಹಾಗಾದ್ರೆ ಕುಳಿತುಕೊಳ್ಳಿ, ಒಳಗಡೆ ಹೋಗಿ ಕಾಫಿ ಮಾಡ್ಕೊಂಡು ಬರ್ತೇನೆ.
ಶಶಿ, ಅಡಿಗೆ ಮನೆಗೆ ಹೇಳು, ಅವನೇ ಮಾಡಿಕೊಂಡು ಬರುತ್ತಾನೆ.
ಇಲ್ಲ ಮಾವ, ಅವ್ರಿಗೆ ಯಾಕೋ ಮೈಯಲ್ಲಿ ಹುಷಾರಿಲ್ಲಂತೆ, ಬರೋದಿಲ್ಲ ಅಂತ ಹೇಳಿದ್ದಾರೆ. ನಾನೇ ಕಾಫಿ ಮಾಡಿಕೊಂಡು ಬರ್ತೇನೆ, ಸ್ವಲ್ಪ ಕುಳಿತುಕೊಳ್ಳಿ.
ಅಡಿಗೆ ಆಳನ್ನು ಕೆಲಸದಿಂದ ಬಿಡಿಸಿ ಬರಲಾಗುವುದಿಲ್ಲ ಎಂದು ಹೇಳಿ ಕಳಿಸಿದವನು ನಾನೇ. ಶೇಖರ್ನನ್ನು ಕಾಲೇಜಿಗೆ ಕಳಿಸಿ ನಿನ್ನನ್ನು ಕಾಲೇಜು ಬಿಡಿಸಿದ್ದು ನಾನೇ. ಏಕೆ ಗೊತ್ತೇ ಶಶಿ? ನಮ್ಮೀರ್ವರ ಗುಪ್ತ ಪ್ರಣಯದ ಆಟ ಯಾರ ಕಿವಿಗೂ ಕೇಳಬಾರದು, ಯಾರ ಕಣ್ಣಿಗೂ ಕಾಣಬಾರದೆಂದು ನಾವು ಹೂಡಿದ ಅಂಚಿಗೆ ಇದು. ಶಶಿ, ಈ ನನ್ನ ಅಂಚಿಗೆಯ ಸಂಚಿನಿಂದ ನಿನ್ನ ಸೀರೆಯ ನಿರಿಗೆಯನ್ನು ನೀನೇ ಸಡಿಲಿಸಿ ಕಾಮ ಕ್ರೀಡೆಗೆ ಕೈ ಮಾಡಿ ಕರೆಯಬೇಕೆಂಬುದೇ ನನ್ನ ಅಪೇಕ್ಷೆ. ಈ ಅಪೇಕ್ಷೆಯ ಭಿಕ್ಷೆಯನ್ನು ಬೇಡುವ ಮುನ್ನ ನಿನ್ನ ಮನದಾಸೆಯನ್ನು ಅರಿತುಕೊಂಡು ಆ ದಾರಿಯಿಂದಲೇ ನಿನ್ನಂತರಂಗದ ಮಿಲನ ಹೊಂದುವೆ. ನಂಬಿಕೆ ದ್ರೋಹಿ ಎಂಬ ನುಡಿಗೆ ಕಿವಿಗೊಡದೆ ನಾನಾಡುವೆ ನಿನ್ನ ಜೊತೆ ರತಿ ಕ್ರೀಡೆಯನ್ನ. ನನ್ನ ಮನದಾಸೆ ಮೆಚ್ಚಿದ ನಿನ್ನನ್ನು ನನ್ನ ಮನದಾಸೆ ತೀರಿದಾಕ್ಷಣ ವರದಕ್ಷಿಣೆ ಆಸೆಗಾಗಿ ಬಾಯಿ ತೆರೆದು ಕುಳಿತ ವರನ ಮನೆಗೆ ನಿನ್ನನ್ನು ಒಡತಿಯನ್ನಾಗಿ ಮಾಡಿ ನಾ ಕೊಟ್ಟ ವಚನ ಮುಟ್ಟಿಸುವೆ.
ಹಾ ಮಾವ, ತೆಗೆದುಕೊಳ್ಳಿ coffee.
What a beautiful coffee. ಮೃದು ಕರಗಳಿಂದ ಮಾಡಿದ ಈ ಕಾಫಿಯನ್ನು ಕುಡಿಯಲು ನಾನೆಷ್ಟು ಪುಣ್ಯ ಮಾಡಿದ್ದೇನೆ ಶಶಿ. ಇದುವರೆಗೂ ಇಂಥ ಕಾಫಿಯನ್ನೇ ಕುಡಿದಿರಲಿಲ್ಲ.
ಮಾವ, ಕಾಫಿ ಅಷ್ಟೊಂದು ರುಚಿಯಾಗಿದೆಯಾ? ಏನಾದ್ರೂ?
ಕಾಫಿ ಮಾಡಿದ ಕರದಲ್ಲಿ ಅಮೃತವೇ ತುಂಬಿರುವಾಗ ಕಾಫಿಯ ರುಚಿ ವರ್ಣನೆಗೂ ಮಿಗಿಲಾಗಿದೆ ಶಶಿ.
ಮಾವ, ನಿಮ್ಮ ಅಭಿರುಚಿಗೆ ತಕ್ಕಂತೆ ನಾನು ಕಾಫಿ ಮಾಡಿಕೊಂಡು ಬರ್ತೇನೆ ಮಾವ.
ಸಂತೋಷ, ತುಂಬಾ ಸಂತೋಷ. ಹಾ ಶಶಿ, ಇನ್ನು ಮುಂದೆ ಈ ಮನೆಯ ಸಂಪೂರ್ಣ ಜವಾಬ್ದಾರಿ ನಿನಗೆ ಸೇರಿದ್ದು. ಇಲ್ಲಿ ನಿನ್ನ ಮನ ಬಯಸಿದ್ದನ್ನು ಪಡೆಯಲು ಯಾರ ಪರವಾನಿಗೂ ಕೇಳಬೇಕಾಗಿಲ್ಲ. ಏಕೆಂದರೆ ನೀನು ನನ್ನ ಸ್ವಂತ.
ಹಾ ಮಾವ, ಮಗಳಿದ್ದ ಹಾಗೆ ಅಂತ ತಿಳ್ಕೊಂಡಿದ್ದೀರ ಅಲ್ವಾ ಮಾವ? ಈ ನಿಮ್ಮ ಪ್ರೀತಿ ವಾತ್ಸಲ್ಯಕ್ಕೆ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ ನೋಡಿ. ನನ್ನ ಮೇಲೆ ಇಷ್ಟೊಂದು ಅಭಿಮಾನ ಇಟ್ಟುಕೊಂಡಿದ್ದೀರಲ್ಲ, ಪ್ರೀತಿ ವಾತ್ಸಲ್ಯದಿಂದ ನೋಡ್ಕೊಳ್ತಾ ಇದ್ದೀರಲ್ಲ, ನನ್ಗಷ್ಟೇ ಸಾಕು ಮಾವ.
<laughs> ಶಶಿ, ನಿನ್ನ ನಯವಾದ ನುಡಿಗಳನ್ನು ಕೇಳಿ ನನ್ನ ತನುವಿಗೆ ನವಚೈತನ್ಯ ತುಂಬುತ್ತಲಿವೆ. ಹಗಲಿರುಳು ನನ್ನ ಹಿತ ಚಿಂತನೆ ಮಾಡುವ ನಿನ್ನಂತ ರೂಪವತಿ ಸೊಸೆಯನ್ನು ಪಡೆದ ನಾನೇ ಪರಮಸುಖಿ.
ಮಾವ, ಚಿಕ್ಕವಳಿರುವಾಗಲೇ ತಂದೆ ತಾಯಿಗಳನ್ನು ಕಳೆದುಕೊಂಡೆ. ನೀವೇ ತಂದೆ ಸ್ಥಾನದಲ್ಲಿ ನಿಂತು ನಮ್ಮನ್ನು ನೋಡಿಕೊಂಡು ಬಂದಿದ್ದೀರಾ. ಈ ನಿಮ್ಮ ಗುಣಕ್ಕೆ ಬೆಲೆ ಕಟ್ಟಲೇ ಆಗದು. ಈ ನಿಮ್ಮ ಸಾಧನೆಯನ್ನು ದಿನನಿತ್ಯ ಸ್ಮರಿಸ್ತಾನೆ ಇರ್ತೀನಿ ಮಾವ.
ಸಾಧನೆ ಇನ್ನೂ ಮುಗಿದಿಲ್ಲ ಶಶಿ. ಶೇಖರ್ನನ್ನು ದೊಡ್ಡ ಅಧಿಕಾರಿಯನ್ನಾಗಿ ಮಾಡುವುದು, ನಿನಗೆ ಒಳ್ಳೆಯ ವರನನ್ನು ಶೋಧಿಸಿ ವಿವಾಹ ಮಾಡುವುದು, ಈ ಎಲ್ಲ ನನ್ನೆಬ್ಬಯಕೆ ಸಂಪೂರ್ಣವಾಗಲು ನಿನ್ನ ಸಹಕಾರ ಅತ್ಯಗತ್ಯವಾಗಿ ಬೇಕೇ ಬೇಕು.
ಇದೇನು ಮಾವ, ನನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ನನಗೇಕೋ ಆಶ್ಚರ್ಯ ಅನ್ನಿಸ್ತಾ ಇದೆ.
ನೋಡು ಶಶಿ, ನನ್ನ ಆಸೆಯ ಒತ್ತಡದ ಒಡೆತವನ್ನು ತಡೆಯದೆ ಕನಸಿನಲ್ಲಿ ಕನವರಿಸಿದರೆ ಸಂತೈಸಲು ಸಂಗಾತಿ ಇಲ್ಲ, ಆರೈಸಲು ಹಿತೈಷಿಗಳೂ ಇಲ್ಲ, ಪೂರೈಸಲು ಪ್ರೋತ್ಸಾಹಿಗಳಂತೂ ಇಲ್ಲವೇ ಇಲ್ಲ. ಅಂದಾಗ ನಾನು ಬದುಕುವುದರಲ್ಲಿ ಯಾವುದೇ ನೆಮ್ಮದಿ ಇಲ್ಲ ಶಶಿ, ಯಾವುದೇ ನೆಮ್ಮದಿ ಇಲ್ಲ.
ಇದೇನು ಮಾವ, ನಾನು ಯಾವುದೋ ವಿಷಯದ ಬಗ್ಗೆ ಮಾತನಾಡಿದ್ರೆ ನೀವು ಯಾವುದೋ ವಿಷಯದ ಬಗ್ಗೆ ಮಾತನಾಡ್ತಿದ್ದೀರಾ. ನಿಮ್ಮ ಮಾತು ನನಗೊಂದು ತಿಳಿಯದಾಗಿದೆ.
<laughs> ಪ್ರಥಮ ಪಾಠವನ್ನು ಪಠನೆ ಮಾಡದೆ ಪದವಿ ಪೂರ್ವ ಮಾಡಲು ಪ್ರಯತ್ನಿಸಬಾರದು ಶಶಿ. ಪ್ರೌಢ ವಯಸ್ಕಳಾದ ನೀನು ಈ ಬ್ರಹ್ಮಚಾರಿ ಸೋದರ ಮಾವನ ಬಯಕೆಗೆ ನಿಂತಿರುವ ನಿಲುಗನ್ನಡಿ. ಅಂದಾಗ ವಿಷಯ ಬದಲಾಗುವುದರಲ್ಲೇನು ಆಶ್ಚರ್ಯವಿಲ್ಲ.
ಇದೇನ್ ಮಾವ, ಯಾಕೆ ಈ ರೀತಿ ಮಾತನಾಡ್ತಿದ್ದೀರೋ ಏನು ನನ್ಗೊಂದು ತಿಳಿಯದಾಗಿದೆ.
ಶಶಿ, ವಿಶೇಷವಾದ ನಿನ್ನ ಯೌವನದ ಸೌಂದರ್ಯ ಈ ಬ್ರಹ್ಮಚಾರಿ ಶುಚಿತ್ವರಥವನ್ನು ಮಲಿನಗೊಳಿಸಿದೆ. ನಿಷ್ಕಾಮಿಯಾದ ನಾನು ನಿನ್ನ ದೈಹಿಕ ಸುಖದ ಕಾಮನೆಗೆ ಸೋತು ಶರಣಾಗಿ ಹೋಗಿದ್ದೇನೆ ಶಶಿ. ಶಶಿ, ಅದಕ್ಕಾಗಿ ಅಂಗಲಾಚಿ ಬೇಡುವೆ. ಈ ತಪ್ಪ ಹೃದಯದ ಬೇಡಿಕೆಗೆ ಮನಗೊಟ್ಟು ತೃಪ್ತಿ ನೀಡಯ್ಯ ಶಶಿ.
ಮಾವ, ಹುಚ್ಚರ ತಪ್ಪಿ ಎಚ್ಚರ ತಪ್ಪಿ ಹುಚ್ಚರ ಹಾಗೆ ಮಾತನಾಡಬೇಡಿ. ಏನಾಗಿದೆ ನಿಮಗೆ?
ನೋಡು ಶಶಿ, ಕಮರಿದ ನನ್ನ ಹೃದಯ ಕಮಲವನ್ನು ನಿನ್ನ ಪ್ರೇಮ ಕಿರಣಗಳಿಂದ ಅರಳಿಸು. ನಿರಾಸೆಯಿಂದ ಬತ್ತಿದ ಈ ಪಂಚೇಂದ್ರಿಯಗಳಿಗೆ ನಿನ್ನ ಅನುಪಮ ಅನುರಾಗದ ಅಭಿಷೇಕ ಮಾಡಿ ಅನುದಿನವೂ ಆನಂದಿಸು ಬಾ ಶಶಿ.
ಮುಚ್ಚ ಬಾಯಿ. ಮಗಳಂತಿರುವ ನನ್ನ ಮೇಲೆ ನಿನ್ನ ಕಾಮದ ದೃಷ್ಟಿ. ಪಾಪಿ.
ಕಾಲ ಬರುವ ತನಕ ಗುಪ್ತ ಪ್ರಣಯ ಸಖಿಯಾಗಿ ಸಪ್ತಪದಿಯ ಸತಿಯ ಸ್ಥಾನ ಪಡೆದು ಸಚ್ಚಾರಿತ್ರ ನಾರಿಯಾಗಿ ಬಾಳಲು ನಾನೆಲ್ಲವನ್ನು ಏರ್ಪಾಡು ಮಾಡಿದ್ದೇನೆ. ಶಶಿ, ಅದಾವುದನ್ನು ನೀನು ಚಿಂತಿಸಬೇಡ.
ಬೇಡ ಮಾವ, ದಯವಿಟ್ಟು ಇಂಥ ಕೆಲಸ ಮಾತ್ರ ಮಾಡಬೇಡಿ. ನಿಮ್ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ಪರದೇಶಿಯಾದ ನನ್ನನ್ನು ಇಷ್ಟು ದಿನ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡಿದ್ದೀರ. ಆಶಿಸಬೇಕಾದ ನೀವೇ ಈ ರೀತಿ ಮಾತನಾಡಿದ್ರೆ ಇಂದಿನ ಈ ಸಮಾಜದಲ್ಲಿ ಬೀದಿಗೆಸೆದು ನನ್ನನ್ನು ಯಾರು ಮೋಸಿಸುವುದಿಲ್ಲ ಮಾವ.
ಶಶಿ, ನಿನ್ನ ಶೀಲ ಹಾಳಾದರೆ ಸೌಂದರ್ಯಕ್ಕೇನು ನಷ್ಟವಿಲ್ಲ. ರಕ್ಷಣೆ ಹೊರೆ ಹೊತ್ತ ಗಾಳಿ ಮಳೆ ಸಂದರ್ಭಕ್ಕನುಸಾರವಾಗಿ ನಾಶ ಮಾಡುತ್ತವೆ. ರಕ್ಷಣೆ ಮಾಡುವುದು ಒಂದು ಸಾಹಸವಾದರೆ ನಾಶ ಮಾಡುವುದು ಒಂದು ಸಾಧನೆ ಶಶಿ, ಸಾಧನೆ.
ಬೇಡ ಮಾವ, ಪರದೇಶಿಯಾದ ನನ್ನನ್ನು ಆಶ್ರಯದಾತನಾಗಿ ನೀವು ನೋಡಿಕೊಂಡು ಬಂದಿದ್ದೀರಾ. ಬೇಡ ಮಾವ, ದಯವಿಟ್ಟು ಇಂಥ ಕೆಟ್ಟ ವಿಚಾರ ನಿಮ್ಮ ಹೃದಯದಲ್ಲಿ ಬರಬಾರ್ದು. ದಯವಿಟ್ಟು ಒಳ್ಳೆ ವಿಚಾರ ಮಾಡಿ ಈ ವಿಚಾರವನ್ನು ಇಲ್ಲಿಗೆ ಮರೆತು ಬಿಡಿ ಮಾವ.
ಅಕ್ಕನ ಮಗಳ ಅಕ್ಕರೆಯನ್ನುಂಡು ಆನಂದ ಪಡಬೇಕೆಂದು ಅನೇಕ ಆಸೆ ಆಕಾಂಕ್ಷೆಗಳನ್ನಿಟ್ಟುಕೊಂಡಿದ್ದೇನೆ. ಇದಕ್ಕೆಲ್ಲ ಕಲ್ಲು ಹಾಕಿ ಮುಳ್ಳಿನ ಅಂದಡದ ಮೇಲೆ ಮಲಗಿಸಬೇಡ ಶಶಿ, ಮಲಗಿಸಬೇಡ. ಗುಪ್ತ ಪ್ರೇಮಿಗಳಾಗಿ ಸಪ್ತಧಾತುವಿಗೆ ಸುಖವನ್ನು ನೀಯುತ್ತಾ ಸಾಗಿಸೋಣ ನಮ್ಮಿಬ್ಬರ ಸರಸ ಸಲ್ಲಾಪದ ಸವಿ ಜೀವನ.
ಇಲ್ಲ ಮಾವ, ನನ್ನ ಪ್ರಾಣ ಹೋದ್ರೂ ಇದಕ್ಕೆ ನಾನು ಒಪ್ಪೋದಿಲ್ಲ ಮಾವ. ಮಗಳಂತೆ ನನ್ನನ್ನು ಆಲಂಗಿಸಿ. ಮಗಳಲ್ಲಿರುವ ಪ್ರೀತಿ, ಸುಖ, ಸಂತೋಷ ಮತ್ಯಾವುದ್ರಲ್ಲಿ ಇಲ್ಲ ಮಾವ.
ಹಾ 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 ನನಗೆ ಗೊತ್ತು ಶಶಿ, ನನ್ನಂತರಾತ್ಮ ಒತ್ತಿ ಹೇಳುತ್ತಿದೆ, ನೀ ಒತ್ತ ಯೌವನದ ಸೌಂದರ್ಯವನ್ನೊಂದು ಸಲ ಅನುಭವಿಸು ಎಂದು. ನೀ ನನ್ನ ಕಣ್ಣೆದುರು ಸುಳಿದಾಗ ಕರಗಿ ಹೋಗುತ್ತಿದೆ ಮಗಳೆಂಬ ಮಮತೆಯ ಮಮಕಾರ. ಶಶಿ, ನೀ ಏನೇ ಹೇಳಿದರೂ ಬದಲಾಗದು ಈ ನನ್ನ ನಿರ್ಧಾರ. ನನ್ನ ನಿರ್ಧಾರಕ್ಕೆ ವಿರೋಧವಾಗಿ ವರ್ತಿಸಿದರೆ ನಿಮ್ಮೀರು ಅಣ್ಣ ತಂಗಿಯರ ಬಾಳು ಬೇರಿಲ್ಲದ ಮರದಂತಾಗಿ ಬೀಸುವ ಬಿರುಗಾಳಿಗೆ ಉರುಳಿ ಬೀಳುವುದು ಖಂಡಿತ.
ಇದೇನು ಹೇಳ್ತಾ ಇದ್ದೀರಿ ಮಾವ? ನೀವೇ ನೀರುಣಿಸಿ ಬೆಳೆಸಿದ ಮರಕ್ಕೆ ಬಿರುಗಾಳಿಯಾಗಿ ಬೀಸ್ತೀರಾ? ಬೇಡ ಮಾವ, ಪವಿತ್ರವಾದ ಈ ನಿಮ್ಮ ಹೃದಯದಲ್ಲಿ ಯಾಕೆ ಇಂಥ ಅದ್ಭುತ ಭಾವನೆ ಹುಟ್ಟಿದೆ ಮಾವ?
ನಾನೇನು ಮಾಡಲಿ ಶಶಿ? ಈ ನಿನ್ನ ಮೋಹಕ ರೂಪ, ಕೋಗಿಲೆಯಂತೆ ಆರಿ ಕೂಗುವ ಮಧುರ ಕಂಠ, ವರ ಕವಿಗಳ ವರ್ಣನೆಗೂ ನಿಲುಕದ ಈ ನಿನ್ನ ಸೌಂದರ್ಯ ನನ್ನನ್ನು ವ್ಯಾಮೋಹ ಲೋಕದಲ್ಲಿ ಮುಳುಗಿಸಿದೆ ಶಶಿ. ನೋಡು ಶಶಿ, ಈ ಎಲ್ಲ ಆಸ್ತಿಗೆ ನಿನ್ನಣ್ಣನನ್ನು ಹಕ್ಕುದಾರನನ್ನಾಗಿ ಮಾಡುವುದು, ನೀನು ಸುಂದರ ಸಂಸಾರ ಮಂದಿರದಿ ವಾಸಿಸುವುದು ನಿನ್ನ ಕೈಯಲ್ಲಿದೆ. ಬೇರಾವುದನ್ನು ವಿಚಾರ ಮಾಡದೆ ನನ್ನ ಆಸೆಯನ್ನು ಈಡೇರಿಸು ಬಾ ಶಶಿ.
ಬೇಡ ಮಾವ, ದಯವಿಟ್ಟು ಈ ರೀತಿ ಮಾತ್ರ ಮಾತನಾಡಬೇಡಿ. ದಯವಿಟ್ಟು ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ನೀವೇ ರಕ್ಷಣೆ ಮಾಡಬೇಕಾದವರು, ನೀವೇ ಈ ರೀತಿ ನನ್ನ ಜೀವನವನ್ನು ಪಾಪಕ್ಕೆ ನೂಕಬೇಡಿ ಮಾವ. ಮಾವ, ನಿಮ್ಗಾಗೋದಿಲ್ಲ ಅಂತ ಹೇಳಿ ನಾನು ಈಗಲೇ ಈ ಮನೆಯಿಂದ ಬಿಟ್ಟು ಹೊರಟು ಹೋಗಿ ಎಲ್ಲಿ ಆದ್ರೂ ಭಿಕ್ಷೆ ಬೇಡಿಕೊಂಡು ಜೀವನ ಮಾಡ್ತೇನೆ ಹೊರತು ನಾನು ಮಾತ್ರ ಇಂಥ ಕೆಲಸಕ್ಕೆ ಒಪ್ಪೋದಿಲ್ಲ ಮಾವ.
ಅದೆಂದಿಗೂ ಸಾಧ್ಯವಿಲ್ಲ ಶಶಿ. ನಾನು ನಿಮಗಾಗಿ, ನಿಮ್ಮ ಸಂರಕ್ಷಣೆಗಾಗಿ ಕಳೆದುಕೊಂಡ ನನ್ನ ಸುಖವನ್ನು ಮರಳಿ ಸೃಷ್ಟಿಸುವ ಮಂದಸ್ಮಿತೆಯಾಗಿ ಒಲಿದು ಬಾ. ಇಲ್ಲವಾದರೆ ನಿನ್ನಣ್ಣನ ಎಣ ನೋಡಬೇಕಾದೀತು. ಎಚ್ಚರ!
ದಯವಿಟ್ಟು ನನ್ನ ಸಲುವಾಗಿ ನನ್ನ ಅಣ್ಣನಿಗೆ ಮಾತ್ರ ಏನು ಮಾಡಬೇಡಿ. ಅವನು ಚೆನ್ನಾಗಿ ಓದ್ಬೇಕು, ಒಳ್ಳೆ ನೌಕರಿ ತೆಗೆದುಕೊಳ್ಳಬೇಕು, ಊರ ಜನರೆದುರಲ್ಲಿ ಒಳ್ಳೆ ಮಗನು ಅಂತ ಹೊಗಳಿಸ್ಕೊಳ್ಬೇಕು. ಆದ್ರೆ ಅವನ ಕನಸೆಲ್ಲ ನನ್ನಿಂದ ನಾಶವಾಗಬಾರ್ದು ಮಾವ, ನಾಶವಾಗಬಾರ್ದು.
ಹಾಗಾದರೆ ಈ ಎಲ್ಲ ನನ್ನ ಹೆಬ್ಬಯಕೆ ಸಂಪೂರ್ಣವಾಗಲು ನಿನ್ನ ಸಹಕಾರ ನೀಡುವುದಿಲ್ಲವೆಂದಾಗ ಸಂಪೂರ್ಣವಾಗಲು ಸಾಧ್ಯವಿಲ್ಲ ಶಶಿ. ಶಶಿ, ಇನ್ನು ಕಾಲ ಮಿಂಚಿಲ್ಲ. ಕೂಲಂಕುಷವಾಗಿ ವಿಚಾರ ಮಾಡಿ ಸಮ್ಮತಿ ಸೂಚಿಸು. ಶೇಖರನ ಬಗ್ಗೆ ನಿನಗೆ ನಿಜವಾದ ವಾತ್ಸಲ್ಯವೇ ಇದ್ದರೆ ನೀನು ಈ ಕಾರ್ಯಕ್ಕೆ ಮುಂದಾಗಲೇಬೇಕು. ಶಶಿ, ಇನ್ನು ಐದು ನಿಮಿಷ, ಐದೇ ಐದು ನಿಮಿಷ ಕಾಲಾವಕಾಶ ನೀಡುತ್ತೇನೆ. ಚೆನ್ನಾಗಿ ವಿಚಾರ ಮಾಡಿ ಒಳಗೆ ಬಾ.
ಅಮ್ಮ, ಯಾಕಮ್ಮ, ಯಾಕೆ ನಾನು ಈ ಸಮಾಜದಲ್ಲಿ ಹುಟ್ಟಿಸಿ ಈ ಪಾಪಿಯ ಕೈಯಲ್ಲಿ ಕೊಟ್ಟು ಸತ್ತು ಹೋದ ತಾಯಿ? ನಾನು ಒಪ್ಪಿಕೊಳ್ಳದೆ ಹೋದ್ರೆ ನನ್ನ ನನ್ನ ಜೀವನ ನಾಶವಾಗಿ ಹೋಗುತ್ತೆ. ನನ್ನನ್ನ ಅದೆಷ್ಟು ಕನಸು ಕಟ್ಟಿದ್ದಾನೆ, ನನ್ನಿಂದ ನನ್ನ ನನ್ನ ಕನಸು ನಾಶವಾಗಬಾರ್ದು. ಇಲ್ಲ ತಾಯಿ, ಇಲ್ಲ. ಯಾಕೆ ತಾಯಿ ನನಗೆ ಜನ್ಮ ಕೊಡುವ ಬದಲು ನನ್ನ ನನಗೆ ಪ್ರಾಣ ಕೊಟ್ಟು ನನ್ನನ್ನು ಸಾಯಿಸಿ ಬಿಟ್ಟರೆ ಅದೆಷ್ಟು ಪುಣ್ಯವಂತೆ ಆಗ್ತಾ ಇದ್ದೆ. ಅಂತದ್ರಲ್ಲಿ ನನ್ನನ್ನು ಹುಟ್ಟಿಸಿ ಈ ಪಾಪಿಯ ಕೈಯಲ್ಲಿ ಯಾಕೆ ಬಿಟ್ಟು ಹೋದೆ ತಾಯಿ, ಯಾಕೆ ಬಿಟ್ಟು ಹೋದೆ? ಈ ಪಾಪ ಅನುಭವಿಸಲೆಂದು ಬಿಟ್ಟು ಹೋದೆಯ? ಹೇ ದೇವ, ಯಾಕೆ ಯಾಕೆ ಈ ರೀತಿ ಹೆಣ್ಣಿಗೆ ಶಿಕ್ಷೆ ಕೊಡ್ತಾ ಇದೀಯಾ? ಹೆಣ್ಣಾಗಿ ಈ ಭೂಮಿ ಮೇಲೆ ಹುಟ್ಟಿದ್ದೇ ತಪ್ಪ. ನನ್ನ ಮಾವ ಸ್ವಂತ ಮಗಳಂತೆ ಬೆಳೆಸಿದ್ದಾನೆ ಅಂತ ತಿಳಿದುಕೊಂಡಿದ್ದೆ, ಆದ್ರೆ ಮನಸ್ಸಿನಲ್ಲಿ ಇಷ್ಟೊಂದು ವಿಷ ತುಂಬಿಕೊಂಡಿದ್ದಾನೆ ಅಂತ ಕನಸಿನಲ್ಲಿ ಕೂಡ ಆಶಿಸಿರಲಿಲ್ಲ ತಾಯಿ. ಒಂದು ವೇಳೆ ಇವನು ಹೇಳಿದ ಹಾಗೆ ನಾನು ಕೇಳದೆ ಹೋದ್ರೆ ನನ್ನ ನನ್ನ ಬಾಳು ಸರ್ವನಾಶವಾಗಿ ಹೋಗುತ್ತೆ. ಏನ್ ಮಾಡೋದು, ಅನಿವಾರ್ಯ. ಹೆಣ್ಣಾಗಿ ಹುಟ್ಟಿದ ಮೇಲೆ ಎಲ್ಲ ಕಷ್ಟ ಸುಖಗಳನ್ನು ಅನುಭವಿಸಲೇಬೇಕು. ಆಯ್ತು ತಾಯಿ, ನಿನ್ನ ಮಾತಿನಂತೆ ನನ್ನ ಮಾವನಿಗೆ ನನ್ನ ಶೀಲವನ್ನು ಅರ್ಪಿಸಲೇಬೇಕು. ದಯವಿಟ್ಟು ದಯವಿಟ್ಟು ಈ ಮಗಳನ್ನು ಕ್ಷಮಿಸು ತಾಯಿ, ಕ್ಷಮಿಸು. ಅನಿವಾರ್ಯ, ನಾನು ಈ ಕಾರ್ಯಕ್ಕೆ ಮುಂದಾಗಿ ಈ ಕೆಲಸವನ್ನು ನಾನು ಒಪ್ಪಿಕೊಳ್ಳಲೇಬೇಕು ತಾಯಿ. ದಯವಿಟ್ಟು ನನ್ನನ್ನು ಕ್ಷಮಿಸು ತಾಯಿ, ಕ್ಷಮಿಸು.